ಇಲ್ಲಿ ರಾವಣನನ್ನು ಕೊಲ್ಲುವವನು ರಾಮನಲ್ಲ, ಸೀತೆ ಭೂಮಿಯಲ್ಲಿ ಸಿಕ್ಕಿದವಳಲ್ಲ, ವಾಲಿಯನ್ನು ಇಲ್ಲಿ ರಾಮ ಕೊಲ್ಲುವ ಪ್ರಸಂಗವೇ ಬರೋದಿಲ್ಲ. ಹನುಮಂತ ಇಲ್ಲಿ ರಾವಣನಿಗೆ ನೆಂಟನಾಗಿ ಕಾಣಿಸ್ಕೊಳ್ತಾನೆ. ಪರಸ್ತ್ರೀಯರ ಬಗ್ಗೆ ಅತ್ಯಂತ ಗೌರವ ಭಾವವನ್ನು ಇಟ್ಕೊಂಡಿದ್ದಂತಹ ರಾವಣ ಅವನ ಕಣ್ಣೆದುರುಗಡೆ ಮೂರ್ಛೆ ಹೋಗ್ಬಿಡ್ತಾಳೆ. ಇದನ್ನ ಕಂಡಂತಹ ರಾವಣ ತನ್ನ ಕ್ರೂರ ಕರ್ಮಕ್ಕೆ ಪಶ್ಚಾತ್ತಾಪ ಪಡ್ತಾನೆ. ರಾಮನನ್ನು ಸೆರೆ ಹಿಡ್ಕೊಂಡು ಬಂದು ಆಮೇಲೆ ಈ ಸೀತೆಯನ್ನು ನಾನು ಕಾಣಿಕೆಯಾಗಿ ಕೊಡ್ತೀನಿ ಅನ್ನೋ ತೀರ್ಮಾನಕ್ಕೆ ಆತ ಬಂದ್ಬಿಡ್ತಾನೆ. ದುರದೃಷ್ಟವಶಾತ್ ರಣರಂಗದಲ್ಲಿ ರಾವಣ ಮರಣ ಹೊಂದುತ್ತಾನೆ. ವೀರನಾಯಕನಾದ ಲಕ್ಷ್ಮಣ ಪ್ರತಿನಾಯಕನಾದ ರಾವಣನನ್ನ ಕೊಲ್ತಾನೆ. ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪೂರ್ನಿಂದ. ಭಾರತೀಯ ಮನಸ್ಸನ್ನು ರಾಮಾಯಣ ಮತ್ತು ಮಹಾಭಾರತ ಕೃತಿಗಳು ಕಾಡಿದಷ್ಟು ಬೇರೆ ಯಾವುದೂ ಕಾಡಿಲ್ಲ ಅಂತ ಹೇಳ್ಬೋದು. ತಮ್ಮ ತಮ್ಮ ಕಾಲಕ್ಕೆ ತಮ್ಮ ಧರ್ಮಕ್ಕೆ ತಕ್ಕಂತೆ ಅವುಗಳನ್ನು ವ್ಯಾಖ್ಯಾನಿಸುತ್ತಾ ನಾವು ನೋಡಬಹುದು. ಅದರಲ್ಲೂ ವಿಶೇಷವಾಗಿ ಜೈನ ಕವಿಗಳು ರೂಪಿಸಿದಂತಹ ಈ ಒಂದು ಪರಂಪರೆ ಇದೆಯಲ್ಲ, ಅದು ವಾಲ್ಮೀಕಿ ರಾಮಾಯಣಕ್ಕಿಂತಲೂ ಕೂಡ ಭಿನ್ನವಾದ ಒಂದು ದೃಷ್ಟಿಕೋನದಲ್ಲಿ ನಾವು ನೋಡಬಹುದು. ಪಂಪನ ಅನಂತರದ ಹಳೆಗನ್ನಡದ ಪ್ರಸಿದ್ಧ ಕವಿಗಳಲ್ಲಿ Nagachandra ನೂ ಒಬ್ಬ. ಈತನ ಕಾಲ ಸರಿಸುಮಾರು ಸಾವಿರದ ನೂರು ಎಂದು ಅಂದಾಜಿಸಲಾಗಿದೆ. ಹನ್ನೊಂದನೆಯ ಶತಮಾನದ ಕೊನೆಯ ಹಾಗೂ ಹನ್ನೆರಡನೆಯ ಶತಮಾನದ ಆದಿಭಾಗದಲ್ಲಿ ಬದುಕಿದ್ದು ಸಾಹಿತ್ಯ ರಚನೆ ಮಾಡಿದ್ದನೆಂದೂ ಈತನ ಊರು ಬಿಜಾಪುರವೆಂದೂ ತಿಳಿಯಲಾಗಿದೆ. ಜೈನ ಮತದ ನಿಷ್ಠ ಅನುಯಾಯಿಯಾಗಿದ್ದ ಈತನ ಗುರು ಪರಂಪರೆಯಲ್ಲಿ ಮುಖ್ಯರು ಬಾಲಚಂದ್ರ ಮೇಘಚಂದ್ರ ಯತಿಗಳು. ಪಂಪ, ಪೊನ್ನ, ರನ್ನರಂತೆಯೇ ಈತನೂ ಕೂಡ ಎರಡು ಮಹಾಕಾವ್ಯಗಳನ್ನು ರಚನೆ ಮಾಡಿದ್ದಾನೆ. ಪಂಪನಿಂದ ಗಾಢವಾದ ಪ್ರಭಾವಕ್ಕೆ ಒಳಗಾಗಿರುವ ಈತ ತನ್ನನ್ನು ಅಭಿನವ ಪಂಪ ಎಂದು ಕರೆಸಿಕೊಂಡಿದ್ದಾನೆ. ಈತ Mallinatha Purana ಹಾಗೂ ರಾಮಚಂದ್ರ ಚರಿತ ಪುರಾಣಗಳೆಂಬ ಎರಡು ಮಹಾಕಾವ್ಯಗಳನ್ನು ರಚಿಸಿರುವಂತೆ ಕಂಡುಬರ್ತದೆ. ಮೊದಲನೆಯದು ಜೈನ ತೀರ್ಥಂಕರನಾದ ಮಲ್ಲಿನಾಥನ ಕಥೆಯನ್ನು ಒಳಗೊಂಡಿದ್ದರೆ, ಎರಡನೆಯದು ರಾಮಾಯಣದ ಕಥೆಯನ್ನು ಒಳಗೊಂಡಿದೆ. Mallinatha Purana ವು ಹತ್ತೊಂಬತ್ತನೇ ತೀರ್ಥಂಕರನಾದಂತಹ ಮಲ್ಲಿನಾಥನ ಕಥೆಯನ್ನು ಒಳಗೊಂಡಂತಹ ಚಂಪೂ ಕಾವ್ಯವಾಗಿದೆ. ದಿಗಂಬರ ಸಂಪ್ರದಾಯದ ಜೈನ ಸಾಹಿತ್ಯದಲ್ಲಿ ಪ್ರಸಿದ್ಧವಾಗಿರುವ ಪುಣ್ಯ ಪುರುಷರ ಚರಿತ್ರೆಯನ್ನು ಬೋಧಿಸುವುದನ್ನೇ ಉದ್ದೇಶವಾಗಿಟ್ಟುಕೊಂಡಿರ್ತಕ್ಕಂತಹ ಪ್ರಥಮಾಯೋಗಕ್ಕೆ ಈ ಕಾವ್ಯ ಸಂಬಂಧಪಟ್ಟದ್ದಾಗಿದೆ. ಜಂಬೂದ್ವೀಪದ ಪೂರ್ವ ವಿದೇಹ ದೇಶದ ಕಚ್ಚಕಾವತಿ ವಿಷಯಕ್ಕೆ ವಿತಶೋಕಪುರವು ರಾಜಧಾನಿಯಾಗಿತ್ತು.
ವೈಶ್ರವಣನು ಇದರ ರಾಜನಾಗಿದ್ದ. ಈತನು ಅಪ್ರತಿಮ ಸಾಹಸಿಯಾಗಿದ್ದ ಮತ್ತು ಧರ್ಮಪರನೂ ಉದಾರಿಯೂ ಆಗಿದ್ದ. ಲಕ್ಷ್ಮೀದೇವಿ ಎಂಬುವಳು ಈತನ ಧರ್ಮಪತ್ನಿ. ಇವರಿಗೆ ಶ್ರೀಧರನೆಂಬುವನು ಪುತ್ರನಿದ್ದನು. ಶರತ್ಕಾಲದಲ್ಲಿ ಒಂದು ದಿನ ವೈಶ್ರವಣ ಮಹಾರಾಜನು ರಾಜಧಾನಿಯ ಹೊರವಲಯದಲ್ಲಿ ನೆರೆದಿದ್ದಂತಹ ತನ್ನ ಚತುರಂಗ ಬಲವನ್ನು ನೋಡಿ ಹಿಂತಿರುಗುವಂತಹ ಸಂದರ್ಭದಲ್ಲಿ ಮಾರ್ಗ ಮಧ್ಯದಲ್ಲಿ ದೊಡ್ಡ ಆಲದ ಮರವೊಂದು ಸಿಡಿಲಿನ ಹೊಡೆತಕ್ಕೆ ಸಿಕ್ಕಿ ಬೆಟ್ಟದಂತೆ ನೆಲಕ್ಕುರುಳುತ್ತಿತ್ತು. ಸಿಡಿಲಿನ ಬೆಂಕಿಯ ಕೆನ್ನಾಲಿಗೆಗೆ ದಗದಗನೆ ಉರಿಯುತ್ತಾ ಆ ನೆಲಕ್ಕೆ ಉರುಳುತ್ತಿದ್ದಂತಹ ಆಲದ ಮರವನ್ನು ಕಂಡಂತಹ ಆತ ಆತನ ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದಿ ವೈರಾಗ್ಯಪರನಾಗಿ ತನ್ನ ಮಗನಿಗೆ ಪಟ್ಟವನ್ನು ಕಟ್ಟಿ ತಪೋನಿರತನಾಗ್ತಾನೆ. ಇವನೇ ಮುಂದೆ ಮಿಥಿಲಾಪುರದ ರಾಜನಾದ ಕುಂಭರಾಜನಿಗೆ ಆತನ ರಾಣಿ ಪ್ರಭಾವತಿಯಲ್ಲಿ ಮಲ್ಲಿನಾಥನಾಗಿ ಜನಿಸ್ತಾನೆ. ಹೀಗೆ ಸಕಲ ವಿದ್ಯಾಪಾರಂಗತನಾದ ಮಲ್ಲಿನಾಥನು ಯೌವನಕ್ಕೆ ಕಾಲಿಟ್ಟ ನಂತರ ಆತನ ತಂದೆ ತಾಯಿಗಳು ಮದುವೆ ಮಾಡಲು ಇಚ್ಛೆ ಪಡ್ತಾರೆ. ಆದರೆ ಮದುವೆಗಾಗಿ ನಿರ್ಮಿಸಲ್ಪಟ್ಟ ಆ ವೈಭವದ ಸುಂದರ ಮಂಟಪವನ್ನು ನೋಡಿದ ಮಲ್ಲಿನಾಥನಿಗೆ ಅವಧಿಬೋಧದಿಂದ ಅಪರಾಜಿತ ವಿಮಾನದ ನೆನಪಾಗಿ ಸಂಸಾರ ಸುಖದ ಬಗ್ಗೆ ಒಂದು ಜಿಗುಪ್ಸೆ ಜಿಜ್ಞಾಸೆ ಹುಟ್ಟಿ ಆತ ಅರಮನೆಯನ್ನ ತೊರೆದು ತಪೋಮಗ್ನಾಗ್ತಾನೆ. ಇವನ ಈ ಒಂದು ತಪಸ್ಸಿಗೆ ಭಂಗ ತರಬೇಕು ಅಂತ ಹೇಳಿ ಪ್ರಯತ್ನಿಸಿದ ಮನ್ಮಥನು ಇವನ ಕೋಪಾಗ್ನಿಯಿಂದ ಭಸ್ಮವಾಗ್ತಾನೆ. ಮನ್ಮಥನ ಸತಿರತಿಯು ಶೋಕತಪ್ತಳಾಗಿ ಮಡಿಯುತ್ತಾಳೆ. ನಂತರ ತನ್ನ ತಪೋಸಾಧನೆಯಿಂದ ಕೈವಲ್ಯ ಜ್ಞಾನೋದಯದ ಬಳಿಕ ಮಲ್ಲಿನಾಥನು ಮೋಕ್ಷವನ್ನು ಪಡೆಯುತ್ತಾನೆ. ಇದು Mallinatha Purana ದ ಕಾವ್ಯದ ಕಥಾವಸ್ತು. ಇನ್ನು Nagachandra ನ ಮತ್ತೊಂದು ವೈಶಿಷ್ಟ್ಯಪೂರ್ಣ ಕಾವ್ಯ ಅಂತ ಹೇಳಿದ್ರೆ ಅದು Ramachandra Charita Purana ಅಥವಾ ಪಂಪ ಭಾರತ. ಜೈನ ಸಂಪ್ರದಾಯದಲ್ಲಿ ರಚನೆಯಾಗಿರ್ತಕ್ಕಂತಹ ಮೊದಲ ಕಾವ್ಯವಾಗಿರೋದ್ರಿಂದ ಇದನ್ನ ಮೊದಲ ಜೈನ ರಾಮಾಯಣ ಎಂದು ಕೂಡ ಕರೀತಾರೆ. ಇದು Nagachandra ನಿಗೆ ಕೀರ್ತಿ ತಂದಿತ್ತ ಕಾವ್ಯ ಅಂತಲೇ ಹೇಳ್ತಾರೆ. ಭಾರತೀಕರಣಪೂರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರ ಕವಿ, ಜನ್ಮಸ್ಥಾನ ರತ್ನ ಪ್ರದೀಪ, ಸೂಕ್ತಿ ಮುಕ್ತಾವತಂಸ ಹೀಗೆ ಮುಂತಾದ ಬಿರುದುಗಳು ಕೂಡ Nagachandra ನಿಗೆ ಇದ್ದುವು. Nagachandra ನ ರಾಮಚಂದ್ರ ಚರಿತ ಪುರಾಣಕ್ಕೆ ಮೂಲ ಆಕರ ಪ್ರಾಕೃತ ಭಾಷೆಯಲ್ಲಿ ವಿಮಲಸೂರಿ ಬರೆದ ಪಲುಮಚರಿಯ. ಇದು ಜೈನ ರಾಮಾಯಣ ಪರಂಪರೆಯ ಅತ್ಯಂತ ಪ್ರಾಚೀನ ಕೃತಿ ಅಂತ ಹೇಳ್ತಾರೆ. ಜೈನ ರಾಮಾಯಣ ಪರಂಪರೆಯಲ್ಲಿ ಮತ್ತೊಂದು ಧಾರೆ ಇದೆ, ಅದು ಗುಣಭದ್ರಾಚಾರ್ಯರು ಸಂಸ್ಕೃತದಲ್ಲಿ ಬರೆದಂತಹ ಉತ್ತರ ಪುರಾಣದ ಪರಂಪರೆ. ಕನ್ನಡದಲ್ಲಿ ಈ ಎರಡೂ ಪರಂಪರೆಯ ಪ್ರಭಾವವನ್ನು ನಾವು ನೋಡಬಹುದು. ಚಾವುಂಡರಾಯ ಪುರಾಣದಲ್ಲಿ ಗುಣಭದ್ರಾಚಾರ್ಯರ ಪ್ರಭಾವವನ್ನು ಗಮನಿಸೋದಾದರೆ Nagachandra ನ ಕಾವ್ಯದಲ್ಲಿ ವಿಮಲ ಸೂರಿಯ ಮಾದರಿಯನ್ನು ನಾವು ನೋಡಬಹುದು.
Nagachandra ನಿಗೆ ವಿಮಲಸೂರಿಯೇ ಮೂಲವಾದುದರಿಂದ ಈತನ ಕಥಾವಿನ್ಯಾಸವು ವಾಲ್ಮೀಕಿ ರಾಮಾಯಣಕ್ಕಿಂತ ಭಿನ್ನವಾಗಿದೆ. ಕೆಲವು ಮುಖ್ಯ ಬದಲಾವಣೆಗಳನ್ನು ನಾವು ಗಮನಿಸೋದಾದರೆ, ಇಲ್ಲಿ ರಾವಣನನ್ನು ಕೊಲ್ಲುವವನು ರಾಮನಲ್ಲ, ಆತ ಧರ್ಮನಾಯಕ, ಅಹಿಂಸಾವೃತಿ, ವೀರನಾಯಕನಾದ ಲಕ್ಷ್ಮಣ ಪ್ರತಿನಾಯಕನಾದ ರಾವಣನನ್ನು ಕೊಲ್ತಾನೆ. ಇಲ್ಲಿ ಯಜ್ಞಗಳ ಪ್ರಸ್ತಾಪ ಬರೋದಿಲ್ಲ, ವಿಶ್ವಾಮಿತ್ರ ಮಂಥರೆಯ ಪ್ರಸಂಗವೂ ಕೂಡ ಇರೋದಿಲ್ಲ. ಸೀತೆ ಭೂಮಿಯಲ್ಲಿ ಸಿಕ್ಕಿದವಳಲ್ಲ, ಹಾಗೇನೆ ಜನಕರಾಜನ ಮಗಳಾಗಿರ್ತಾಳೆ. ಅವಳಿಗೆ ಪ್ರಭಾಮಂಡಲ ಎಂಬತಕ್ಕಂತಹ ಒಬ್ಬ ಅಣ್ಣನೂ ಕೂಡ ಇಲ್ಲಿ ಬರ್ತಾನೆ. ವಾಲಿ ಸುಗ್ರೀವರು ಕಪಿಗಳಲ್ಲ, ಕಪಿಧ್ವಜರು, ಖೇಚರರು. ವಾಲಿಯನ್ನು ಇಲ್ಲಿ ರಾಮ ಕೊಲ್ಲುವ ಪ್ರಸಂಗವೇ ಬರೋದಿಲ್ಲ. ಹನುಮಂತ ಇಲ್ಲಿ ರಾವಣನಿಗೆ ನೆಂಟನಾಗಿ ಕಾಣಿಸ್ಕೊಳ್ತಾನೆ. ಆತನ ತಂಗಿಯ ಅಳಿಯ ವರುಣನ ಮೇಲೆ ರಾವಣ ಯುದ್ಧ ಮಾಡಿದಂತಹ ಸಂದರ್ಭದಲ್ಲಿ ಆಂಜನೇಯ ಆತನಿಗೆ ಸಹಾಯ ಮಾಡಿದ್ದ. ಇಲ್ಲಿ ಸೇತು ಬಂಧದ ಪ್ರಸ್ತಾಪ ಬರೋದಿಲ್ಲ. ಆಕಾಶ ಕಾಮಿನಿ ವಿದ್ಯೆಯಿಂದ ಸೈನ್ಯ ಮುಂದೆ ಮುಂದೆ ಸಾಗ್ತಾ ಹೋಗ್ತದೆ. ಹೀಗೆ ಮೂಲ ರಾಮಾಯಣಕ್ಕೂ Nagachandra ನ ರಾಮಚಂದ್ರ ಚರಿತ ಪುರಾಣಕ್ಕೂ ಕಥಾ ಸ್ವರೂಪದಲ್ಲಿ ಅನೇಕ ವ್ಯತ್ಯಾಸಗಳನ್ನು ನಾವು ನೋಡ್ಬೋದು. ಇವೆಲ್ಲಕ್ಕಿಂತ ಮುಖ್ಯವಾಗಿ ನಾವು ಗಮನಿಸೋದೇನಪ್ಪ ಅಂತ ಹೇಳಿದ್ರೆ, ರಾವಣನ ಪಾತ್ರದಲ್ಲಾಗಿರ್ತಕ್ಕಂತಹ ಒಂದು ಬದಲಾವಣೆ. Nagachandra ನ ರಾವಣ ಸಕಲ ವಿದ್ಯಾಪರಿಣತ, ನಿಪುಣ ರತ್ನಶ್ರವ ಹಾಗೂ ಕೈಕನಿ ದಂಪತಿಗಳಾದ ಮಗನಾದ ಈತ ಮಗುವಾಗಿದ್ದಾಗ ನವಮುಖ ಮಾಣಿಕ್ಯದಲ್ಲಿ ಮಗುವಿನ ಮುಖ ಪ್ರತಿಬಿಂಬಿಸಲು ಆ ಸಂದರ್ಭದಲ್ಲಿ ಇವನಿಗೆ ದಶಮುಖ ಅಂತ ಹೆಸರನ್ನ ಅಥವಾ ನಾಮಕರಣವನ್ನ ಮಾಡಿದ್ರು. ರಾವಣ ಮಹಾಶೂರ ಮಾತ್ರವಲ್ಲ, ಚಾರಿತ್ರ್ಯದಲ್ಲೂ ಕೂಡ ಶುಚಿತ್ವವನ್ನು ಕಾಪಾಡಿಕೊಂಡು ಬಂದಿದ್ದ. ಆತನ ವ್ಯಕ್ತಿತ್ವದ ಸ್ವರೂಪ ಪ್ರಕಟವಾಗ್ತಕ್ಕಂತಹ ಒಂದು ಪ್ರಸಂಗವನ್ನ Nagachandra ಕವಿ ಅದ್ಭುತವಾಗಿ ವರ್ಣಿಸ್ತಾನೆ. ದುರ್ಲಂಗೆಪುರದ ರಾಜ ನಳಕೂಬರ, ಆತನ ಹೆಂಡತಿ ಉಪರಂಬೆ. ರಾವಣ ದಿಗ್ವಿಜಯಕ್ಕೆ ಅಂತ ಬಂದಾಗ ದುರ್ಲಂಗೆಪುರದ ಕೋಟೆಯನ್ನ ಭೇದಿಸುವುದು ಕಷ್ಟವಾಗಿ ಊರ ಹೊರಗಡೆ ಬೀಡು ಬಿಟ್ಟಿರ್ತಾನೆ. ಉಪರಂಬೆ ಅತಿ ಸುಂದರನಾದ ಅತಿ ಚೆಲುವನಾದ ರಾವಣನಿಗೆ ಒಲಿದು ಸಖಿಯ ಮೂಲಕ ಪ್ರೇಮ ಸಂದೇಶವನ್ನು ಕಳಿಸ್ಕೊಡ್ತಾಳೆ. ರಾವಣ ಈ ಸಂದೇಶವನ್ನ ಯುದ್ಧತಂತ್ರವಾಗಿ ಬಳಸಿಕೊಂಡು ಉಪರಂಬೆಯಿಂದ ಆ ಕೋಟೆಯನ್ನ ಭೇದಿಸುವ ರಹಸ್ಯವನ್ನ ತಿಳ್ಕೊಂಡು ನಳಕೂಬರನನ್ನ ಆ ಯುದ್ಧದಲ್ಲಿ ಸೋಲಿಸ್ತಾನೆ. ನೋಡಿ, ಇಲ್ಲೊಂದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು ಏನಪ್ಪಾ ಅಂತ ಹೇಳಿದ್ರೆ, ಯುದ್ಧದಲ್ಲಿ ರಾವಣ ಜಯಿಸಿದ ನಂತರ ಆ ಉಪರಂಬೆಯನ್ನು ಏಕಾಂತದಲ್ಲಿ ಕರೆಸ್ಕೊಂಡು ಕಾಮಪರವಶನಾಗದೆ, ಅವನು ಹೇಳೋ ಮಾತು ನೋಡಿ ಎಷ್ಟು ಅದ್ಭುತವಾಗಿದೆ. ನೀ ನಿನಗೆ ವಿದ್ಯೋಪದೇಶಂಗೈದುದರಿಂ ಗುರುವಾದೆ ಪೆರತೇನು ಮಂಪಗೆಯದೆ ನಳಕೂಬರನಳ್ ಕೂಡಿ ಸುಖಮಿರು ಎಂದು ಆಕೆಗೆ ಧರ್ಮೋಪದೇಶವನ್ನ ಮಾಡಿ ಅವಳನ್ನ ಗೌರವದಿಂದ ಕಂಡು ನಳಕೂಬರನ ಜೊತೆ ಅನ್ಯೋನ್ಯವಾಗಿರುವಂತೆ ತಿಳುವಳಿಕೆ ಹೇಳಿ ನಳಕೂಬರನನ್ನ ತನ್ನ ಮಾಂಡಲಿಕನನ್ನಾಗಿ ಮಾಡಿಕೊಂಡು ತಾನು ಗೆದ್ದಂತಹ ರಾಜ್ಯವನ್ನ ಮರಳಿ ಅವನಿಗೇ ಒಪ್ಪಿಸಿ ಮುಂದೆ ಹೋಗ್ತಾನೆ.
ಹೀಗೆ ಪರಸ್ತ್ರೀಯರ ಬಗ್ಗೆ ಅತ್ಯಂತ ಗೌರವ ಭಾವವನ್ನು ಇಟ್ಕೊಂಡಿದ್ದಂತಹ ರಾವಣ ಅದು ಹೇಗೋ ಗೊತ್ತಿಲ್ಲ, ಒಂದು ದುರ್ಬಲ ಗಳಿಗೆ, ಒಂದು ಕೆಟ್ಟ ಗಳಿಗೆನಲ್ಲಿ ಸೀತೆಗೆ ಮನಸೋಲ್ತಾನೆ, ಚಂಚಲ ಚಿತ್ತತೆಗೆ ಒಳಗಾಗ್ತಾನೆ. ಬರಸಿಡಿಲ ಬಳಿವಿಡಿದು ಪೊಳೆವ ಕಡುಮಿಂಚಿನಂತೆ ಬಲಭದ್ರನ ಕೆಲದೊಳಿದ್ದ ಸೀತೆಯಂ ಕಂಡು ಚಂಚಲಗೊಳ್ತಾನೆ. ತನ್ನ ಪರಾಂಗನ ವಿರತಿ ವ್ರತವನ್ನ ಅವನು ಮರೆತು ಬಿಡ್ತಾನೆ. ಪರಾಂಗನ ವಿರತಿ ಇದನ್ನ ಬಿಡಿಸಿ ಹೇಳೋದಾದ್ರೆ, ಪರಾಂಗನೆ ಅಂತಂದ್ರೆ ಬೇರೆಯ ಸ್ತ್ರೀ, ಅವಿರತಿ ಅಂದ್ರೆ ದೂರವಿರ್ತಕ್ಕಂಥದ್ದು. ಈ ಥರದೊಂದು ವ್ರತವನ್ನ ಅವನು ಕೈಗೊಂಡಿರ್ತಾನೆ. ಅಂದ್ರೆ ಬೇರೆಯವರ ಸ್ತ್ರೀಯನ್ನ ಅತ್ಯಂತ ಗೌರವ ಭಾವದಿಂದ ನೋಡ್ತಕ್ಕಂತಹ ಒಂದು ವ್ರತ ಇದು. ಅದನ್ನ ಅವನು ಮೊದಲಿನಿಂದ ಅನುಸರಿಸ್ಕೊಂಡು ಬಂದಿರ್ತಾನೆ. ಆದರೆ ಸೀತೆಯ ವ್ಯಾಮೋಹಕ್ಕೆ ಒಳಗಾದ ಮರುಕ್ಷಣದಲ್ಲಿ ಇದನ್ನ ಮರೆತು ಬಿಡ್ತಾನೆ. ಅದನ್ನ Nagachandra ಕವಿ ಒಂದು ಸಾಲಿನಲ್ಲಿ ಕಂದ ಪದ್ಯದಲ್ಲಿ ಹೇಳಿದ್ದಾನೆ. ಎಷ್ಟು ಅದ್ಭುತವಾಗಿ ಹೇಳಿದ್ದಾನೆ ಅಂದ್ರೆ, ಬಲೆ ದೃಷ್ಟಿಗೆ ವಜ್ರದ ಸಂಕಲೆ ಹೃದಯಕ್ಕೆನಿಪ ರೂಪವತಿ ಜಾನಕಿ ಕಣ್ಬಲದೊಳಿರೆ ಪದ್ಮಪತ್ರದ ಜಲಬಿಂದುವಿನಂತೆ ಚಲಿತಮಾದುದು ಚಿತ್ತಂ. ಎಂಥ ಅದ್ಭುತವಾದ ಸಾಲು ಇದು. ದುರ್ಮೋಹದಿಂದ ರಾವಣನು ಆಪ್ತರ ಹಿತೋಕ್ತಿಗಳನ್ನೂ ಅಲ್ಲಗಳೆದು ಸೀತೆಯನ್ನು ಅಪಹರಿಸಿ ಲಂಕೆಯಲ್ಲಿ ಸೆರೆಯಲ್ಲಿ ಇಟ್ಟುಬಿಡ್ತಾನೆ. ಹೀಗೆ ಸೆರೆಯಲ್ಲಿ ಇಟ್ಟಂತಹ ರಾವಣನನ್ನ Nagachandra ಕವಿ ಸಮರ್ಥನೆ ಮಾಡ್ಕೊಳ್ಳೋದು ಹೇಗಿದೆ ನೋಡಿ. ಈ ಪದ್ಯ ಅದ್ಭುತವಾಗಿದೆ. ವಿಹಿತಾಚಾರಮನ್ ಅನ್ವಯಾಗತ ಗುಣಪ್ರಖ್ಯಾತಿರಯಂ ದುಷ್ಟ ನಿಗ್ರಹ ಶಿಷ್ಟ ಪ್ರತಿಪಾಲನ ಕ್ಷಮತೆಯಂ ಕೈಗಾಯದೆ ಅನ್ಯಂಗನಾ ಸ್ಪೃಹೆಯಂ ತಾಳ್ದಿದನಲ್ತೆ ಕಾಲವಶದಿಂ ಲಂಕೇಶ್ವರಂ ವಿಸ್ಮಯಾಹವ ಮಲ್ತು ಅಬ್ದಿಯುಂ ವರ್ಮೆ ಕಾಲವಶದಿಂ ಮರ್ಯಾದೆಯಂ ದಾಂಟದೆ. ಆಹಾಹ, ಎಂತಹ ಒಂದು ಅದ್ಭುತವಾದ ಒಂದು ಪದ್ಯ ಇದು. ಹೇಗೆ Nagachandra ಕವಿ ರಾವಣ ತಪ್ಪು ಮಾಡಿದ್ರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾನೆ. ಕವಿ ಹೇಳ್ತಾನೆ, ಒಳ್ಳೆಯ ನಡವಳಿಕೆಗಳನ್ನು ವಂಶಾನುಗತವಾಗಿ ಅಂದರೆ ವಂಶ ಪಾರಂಪರ್ಯವಾಗಿ ಬಂದಂತಹ ಸದ್ಗುಣ ಖ್ಯಾತಿಯನ್ನು, ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲನಾ ಸಾಮರ್ಥ್ಯವನ್ನು ಕಾಪಾಡಿಕೊಂಡು ಬರ್ದೇನೆ. ಕಾಲವಶದಿಂದ ಲಂಕೇಶ್ವರನಾದ ರಾವಣನು ಪರಸ್ತ್ರೀಯನ್ನ ಬಯಸ್ಬಿಟ್ನಲ್ಲ, ಅಯ್ಯೋ ಇದೇನು ಆಶ್ಚರ್ಯ ಅಲ್ಲ ಬಿಡಿ. ಕೆಲವೊಮ್ಮೆ ಸಮುದ್ರವೂ ಕೂಡ ಒಮ್ಮೊಮ್ಮೆ ಕಾಲವಶದಿಂದ ತನ್ನ ಮೇರೆಯನ್ನ ಮೀರ್ತದೆ ಅಲ್ವೇ. ಈಗ ಪೂರ್ಣಿಮೆಯ ದಿನ ಸಮುದ್ರ ಅಲ್ಲೋಲ ಕಲ್ಲೋಲವಾಗ್ತದೆ. ಅಂದರೆ ಅಂತಹ ಘನಗಾಂಭೀರ್ಯವಾದಂತಹ ಸಮುದ್ರವೂ ಕೂಡ ಆಕರ್ಷಣೆಗೆ, ಚಂಚಲ ಚಿತ್ತತೆಗೆ ಒಳಗಾಗಿದೆ ಅನ್ನೋದಾದರೆ ನಮ್ಮ ರಾವಣ ಒಳಗಾಗಿರೋದ್ರಲ್ಲಿ ಆಶ್ಚರ್ಯವೇನಲ್ಲ. ಹಾಗಾಗಿ ಸಮುದ್ರಕ್ಕೆ ರಾವಣನನ್ನ ಹೋಲಿಕೆಯನ್ನ ಮಾಡಿಕೊಂಡು ಆ ತಪ್ಪನ್ನ ಕವಿ ಅದ್ಭುತವಾಗಿ ಸಮರ್ಥನೆ ಮಾಡ್ಕೊಳ್ತಾನೆ. ಅಂದ್ರೆ ಇಲ್ಲಿ ಪ್ರವೃತ್ತಿ ಮತ್ತು ಸಂಸ್ಕೃತಿಗಳ ಸಂಘರ್ಷವನ್ನ ಎಷ್ಟು ಅದ್ಭುತವಾಗಿದೆ ನೋಡಿ. ಒಮ್ಮೊಮ್ಮೆ ಎಂತಹ ಸಂಯಮಿಯೂ ಕೂಡ ಬಯಕೆಗಳಿಗೆ ಶರಣಾಗ್ಬಿಡ್ತಾನೆ. ಹಾಗೆ ರಾವಣನೂ ಕೂಡ ತನ್ನ ರಕ್ತದ ವೇಗವನ್ನು ನಿಯಂತ್ರಿಸುವ ಸಂದರ್ಭದಲ್ಲಿ ಅವಿವೇಕಿಯಾಗಿ ನಡ್ಕೊಳ್ತಾನೆ, ಅಂದರೆ ವಿವೇಕವನ್ನು ಕಳ್ಕೊಳ್ತಾನೆ. ಅಂದರೆ ಇದಕ್ಕೆಲ್ಲ ಕಾರಣ ವಿಧಿ ಅಂತ ಹೇಳಿ ರಾವಣನನ್ನ ಕವಿ ಅದ್ಭುತವಾಗಿ ಸಮರ್ಥನೆ ಮಾಡ್ಕೊಳ್ತಾನೆ. ಆದರೆ ಸೀತೆ ಅವನಿಗೆ ಒಲಿಯಲಿಲ್ಲ. ರಾವಣ ಸೀತೆಯನ್ನ ಹೆದರಿಸ್ತಾ, ಇಗೋ ಬಹುರೂಪಿಣಿ ವಿದ್ಯೆಯನ್ನು ನಾನು ಪಡ್ಕೊಂಡಿದ್ದೇನೆ, ಅದು ನನಗೆ ವಶವಾಗಿ ಬಿಟ್ಟಿದೆ, ಇನ್ನು ನನ್ನನ್ನು ಪ್ರತಿಭಟಿಸಬಲ್ಲಂತಹ ವ್ಯಕ್ತಿ ಈ ಪ್ರಪಂಚದಲ್ಲೇ ಯಾರೂ ಇಲ್ಲ, ಶತ್ರುಗಳಲ್ಲಿ ಎಲ್ಲರನ್ನ ನಾಶ ಮಾಡ್ತೇನೆ, ನಿನ್ನ ರಾಮನನ್ನು ಕೂಡ ಬಿಡೋದಿಲ್ಲ, ಅವನ ಯೋಚನೆಯನ್ನು ನಿನ್ನ ಬಿಟ್ಟು ಬಿಡು ಅಂತ ಸೀತೆಯ ಮುಂದೆ ಹೇಳ್ತಾನೆ. ಆಗ ಭಯಗೊಂಡ ಸೀತೆ ರಾವಣನಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾಳೆ, ರಾಮನ ಪ್ರಾಣಾಪಹರಣವನ್ನ ಮಾತ್ರ ಮಾಡಬೇಡ, ಅವನನ್ನ ಬಿಟ್ಟು ನನ್ನ ಕೈಲಿ ಬದುಕಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಮಾಡ್ತಾನೆ ಅವನ ಕಣ್ಣೆದುರುಗಡೆ ಮೂರ್ಛೆ ಹೋಗ್ಬಿಡ್ತಾಳೆ. ಇದನ್ನ ಕಂಡಂತಹ ರಾವಣ ತನ್ನ ಕ್ರೂರ ಕರ್ಮಕ್ಕೆ ಪಶ್ಚಾತ್ತಾಪ ಪಡ್ತಾನೆ. ಸೀತೆಯ ವಿಷಯದಲ್ಲಿ ದಯೆಯು ಅಂಕುರಿಸಿ ದುಃಖಕ್ಕೆ ಒಳಗಾಗ್ತಾನೆ. ಆಗ ಕವಿ ಬಳಸುವ ಒಂದು ಮಾತಿದೆ ನೋಡಿ, ಅದ್ಭುತವಾದ ಮಾತು, ಕದಲಿದ ಸಲಿಲಂ ತಿಳಿವಂದದೆ. ಆಹಾಹಾ, ಕವಿಯ ಎಂಥ ಮಾತು, ಎಷ್ಟು ಅದ್ಭುತವಾಗಿದೆ ನೋಡಿ. ಕದಲಿದ ಸಲಿಲಂ ತಿಳಿವಂದದೆ. ರಾಮನ ಬಗೆಗಿನ ಸೀತೆಯ ನಿಷ್ಠೆ ಕದಲದೆ ಹೋದಾಗ ಕದಡಿದ ನೀರು ಹೇಗೆ ತಿಳಿಯಾಗ್ತದೆ ಅಂದರೆ, ಬಗ್ಗಡವಾಗೋಗಿರ್ತಕ್ಕಂತಹ ನೀರು ಸ್ವಲ್ಪ ಹೊತ್ತಿನ ನಂತರ ಹೇಗೆ ಅದು ತಿಳಿಯಾಗ್ತದೆ, ಹಾಗೆ ರಾವಣನ ಮನಸ್ಸೂ ಕೂಡ ಸೀತಾ ವ್ಯಾಮೋಹದಿಂದ ವಿಮುಕ್ತವಾಗಿ ವೈರಾಗ್ಯ ಮೂಡಿ ತನ್ನ ಕೃತ್ಯಕ್ಕೆ ಪಶ್ಚಾತ್ತಾಪವನ್ನು ಪಟ್ಕೊಂಡು ಸೀತೆಯನ್ನ ಮರಳಿ ರಾಮನಿಗೆ ಒಪ್ಪಿಸುವ ತೀರ್ಮಾನಕ್ಕೆ ಬರ್ತಾನೆ. ದುರ್ದೈವ ಅಂತ ಹೇಳ್ಬೇಕೋ ಅಥವಾ ದುರಭಿಮಾನ ಅಂತ ಹೇಳಬೇಕೋ ಗೊತ್ತಿಲ್ಲ, ರಾವಣ ಈ ಸಂದರ್ಭದಲ್ಲಿ ತೆಗೆದುಕೊಂಡಂತಹ ತೀರ್ಮಾನವೇ ಅವನ ಅವನತಿಗೆ ಕಾರಣ ಆಗ್ತದೆ. ಅವನು ಏನ್ ತೀರ್ಮಾನ ತಗೊಳ್ತಾನೆ ಅಂದ್ರೆ, ಈ ಕ್ಷಣದಲ್ಲಿ ನಾನು ಸೀತೆಯನ್ನ ರಾಮನಿಗೆ ಒಪ್ಪಿಸೋದು ಬೇಡ, ರಾಮನನ್ನು ಸೆರೆ ಹಿಡ್ಕೊಂಡು ಬಂದು ಆಮೇಲೆ ಈ ಸೀತೆಯನ್ನ ನಾನು ಕಾಣಿಕೆಯಾಗಿ ಕೊಡ್ತೀನಿ ಅನ್ನೋ ಒಂದು ತೀರ್ಮಾನಕ್ಕೆ ಆತ ಬಂದ್ಬಿಡ್ತಾನೆ. ಸೌಮಿತ್ರಿಯಂ ರಾಮನಂ ವಿರತರ್ಮಾಡಿ ರಣಾಗ್ರದೊಳ್ ಪಿಡಿದು ತಂದು ಆನ್ ಕೊಟ್ಟಿತೆಂ ಸೀತೆಯಂ. ಅಂದ್ರೆ ಈಗಲೇ ಸೀತೆಯನ್ನ ಕರ್ಕೊಂಡು ಹೋಗಿ ಕೊಟ್ಬಿಟ್ರೆ ನನ್ನ ಪರಾಕ್ರಮ, ಶೌರ್ಯ, ಖ್ಯಾತಿ ಎಲ್ಲವೂ ನಾಶ ಆಗ್ಬಿಡ್ತದೆ. ಹಾಗಾಗದಂತೆ ನನ್ನ ಬಾಹುಬಲವನ್ನ ಆ ಎರಡೂ ಕಡೆ ಸೈನ್ಯ ನೋಡಿ ಹೊಗಳುವಂತೆ ಹೋರಾಟ ಮಾಡಿ ರಾಮ ಲಕ್ಷ್ಮಣರನ್ನು ರಥಹೀನರನ್ನಾಗಿ ಮಾಡಿ ಸೆರೆ ಹಿಡಿದು ತಂದು ಆ ನಂತರ ನಾನೇ ಸೀತೆಯನ್ನ ರಾಮನಿಗೆ ಒಪ್ಪಿಸ್ತೇನೆ. ಎಂತಹ ಒಂದು ಧೀರ ದಿಟ್ಟ ನಿರ್ಧಾರ, ವೀರನಿಗೆ ತಕ್ಕ ನಡವಳಿಕೆ. ಆದರೆ ದುರದೃಷ್ಟವಶಾತ್ ರಣರಂಗದಲ್ಲಿ ರಾವಣ ಮರಣ ಹೊಂದುತ್ತಾನೆ. ಆದರೆ ಆತನ ನಿರ್ಧಾರ ಅದ್ಭುತವಾಗಿತ್ತು. ಕಾವ್ಯದ ಪಾತ್ರಗಳನ್ನು ಸಮಾಜಮುಖಿಯಾಗಿಸುವುದು ಕವಿಯ ಸಾಮಾಜಿಕ ಕಾಳಜಿಯ ಪ್ರತೀಕವಾಗಿದೆ. ಇಂತಹ ಪಲ್ಲಟಾತ್ಮಕ ಚಿಂತನೆಯನ್ನು ಭಾರತದ ವಿವಿಧ ಬುಡಕಟ್ಟುಗಳ ರಾಮಾಯಣ, ಮಹಾಭಾರತ ಕಥೆಗಳಲ್ಲಿ ಕಾಣುವಂತೆ Nagachandra ನ ರಾಮಚಂದ್ರ ಚರಿತ ಪುರಾಣದಲ್ಲೂ ನಾವು ಕಾಣಬಹುದಾಗಿದೆ. Nagachandra ನ ಮಾತುಗಾರಿಕೆ, ಮನುಷ್ಯ ಸ್ವಭಾವದ ಪರಿಚಯ, ಶ್ರೇಷ್ಠ ರೀತಿಯ ಪಾತ್ರ ಚಿತ್ರಣ ಇವುಗಳು ಅತ್ಯಂತ ಉನ್ನತ ಮಟ್ಟದ್ದಾಗಿ ನಾವು ನೋಡಬಹುದು. ಈ ಕಾವ್ಯವು ರಾಮಕೇಂದ್ರಿತ ಕಥನವೇ ಆಗಿದ್ದರೂ ಕೂಡ ಅಲ್ಲಿ ಪೂರ್ಣ ಕಾವ್ಯವನ್ನು ನಾವು ಲಕ್ಷಿಸಿದಾಗ ಲಕ್ಷ್ಮಣನು ಅನುನಾಯಕ ಅಥವಾ ಉಪನಾಯಕ ಎನ್ನುವುದಕ್ಕಿಂತ ನಾಯಕನೇ ಹೌದು ಎಂಬಂತೆ ಕಾವ್ಯಾಭ್ಯಾಸಕರಿಗೆ ಕಾಣಿಸ್ಕೊಳ್ತಾನೆ. ಕಾವ್ಯದ ಉದ್ದಕ್ಕೂ ಕಾಣುವ ಆ ಒಂದು ಲಕ್ಷ್ಮಣನ ಕಾರ್ಯೋತ್ಸುಕತೆ, ಅವನ ಪೌರುಷ ಎದ್ದು ಕಾಣಿಸುತ್ತೆ. ಹಾಗಾಗಿ ಲಕ್ಷ್ಮಣ ಇಲ್ಲಿ ಕಥಾನಾಯಕ ಆಗದೇ ಇದ್ರೂ ಕೂಡ ಈ ಕಥೆಯ ಉದ್ದಕ್ಕೂ ಕೂಡ ಅವನ ಪಾತ್ರವನ್ನು ನಾವು ನೋಡ್ತಾ ಹೋಗ್ಬೋದು. ವನವಾಸದುದ್ದಕ್ಕೂ ಯುದ್ಧ ಸನ್ನಿವೇಶಗಳು ನಿಯಮಿತವಾಗಿ ಆವರ್ತವಾಗಿವೆ. ಇಲ್ಲಿ ಲಕ್ಷ್ಮಣನ ಕ್ಷಾತ್ರತ್ವದ ಪ್ರತಾಪವು ರಾಮನನ್ನೇ ಒಂದು ಕಡೆ ನೈಪಥ್ಯಕ್ಕೆ ಸರಿಸುವಂತೆ ಭಾಸವಾಗ್ಬಿಡ್ತದೆ. ಆದುದರಿಂದ Nagachandra ನ ಪಂಪರಾಮಾಯಣವು ಜೈನ ಪರಿಕಲ್ಪನೆಯಂತೆ ವಾಸುದೇವ ಪ್ರತಿವಾಸುದೇವ ಕೇಂದ್ರಿತವಾಗಿರೋದ್ರಿಂದ ಇದು ರಾಮ ಲಕ್ಷ್ಮಣರ ನಾಯಕತ್ವದ, ರಾವಣನ ಪ್ರತಿನಾಯಕತ್ವದ ಗುಣಾವಗುಣಗಳನ್ನು ಮಥಿಸುವ ಕಥೆಯಂತೆ ನಮಗೆ ಕಾಣಿಸ್ಕೊಳ್ತದೆ. Nagachandra ನು ತನ್ನನ್ನು ಅಭಿನವ ಪಂಪ ಅಂತ ಕರ್ಕೊಂಡಿದ್ದಾನೆ. ಅದು ಅವನಿಗೆ ದೊರೆತ ಗೌರವ ಸೂಚಕವಾದ ಬಿರುದಾಗಿರಲೂಬಹುದು. ಪಂಪನು ಲೌಕಿಕ, ಧಾರ್ಮಿಕ ಎನ್ನುವ ಎರಡು ಗ್ರಂಥಗಳನ್ನು ಬರೆದರೆ Nagachandra ನು ಎರಡೂ ಧಾರ್ಮಿಕ ಗ್ರಂಥಗಳನ್ನೇ ಬರೀತಾನೆ. ಪಂಪನದು ಲೌಕಿಕ ಭಾರತ, Nagachandra ನದು ಜೈನ ರಾಮಾಯಣ. ಆದರೆ ಅವನ ಎರಡೂ ಗ್ರಂಥಗಳಲ್ಲಿ ಪಂಪನ ಕೃತಿಗಳಂತೆ ಮಹಾಕಾವ್ಯಗಳೆಂದು ಕರೆಯೋದಕ್ಕೆ ಸ್ವಲ್ಪ ಕ್ಲಿಷ್ಟವಾಗಬಹುದು. ಆದರೆ Mallinatha ಪುರಾಣಕ್ಕಿಂತ ಪಂಪ ರಾಮಾಯಣದಲ್ಲಿ ಮಹಾಕಾವ್ಯದ ಉನ್ನತಿ ಮತ್ತು ಉತ್ಕಟತೆಗಳನ್ನು ನಾವು ಹೆಚ್ಚಾಗಿ ಗಮನಿಸಬಹುದು. ಆದುದರಿಂದ ಪಂಪ ರಾಮಾಯಣವು ಮಹೋನ್ನತಿ ಅಂಶಗಳುಳ್ಳ ಸತ್ಯಾಂಶದ ಒಂದು ಅದ್ಭುತವಾದ ಒಂದು ಕಾವ್ಯ ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಒಪ್ಕೊಳ್ಬೇಕಾಗ್ತದೆ. ಈತನಲ್ಲಿ ಗಮನಿಸಬೇಕಾದ ಇತರೆ ಅಂಶಗಳು ಅಂತ ಹೇಳಿದ್ರೆ ಈತನ ಶೈಲಿ, ಸರಳತೆ, ಮಾಧುರ್ಯತೆ, ಗೇಯತೆ ಮತ್ತು ಅದರ ಲಕ್ಷಣಗಳು. ಪಾಂಡಿತ್ಯ ಪ್ರದರ್ಶನದ ಚಾಪಲ್ಯ ಈತನಿಗಿರಲಿಲ್ಲ. ಕಾವ್ಯ ಸಾಮಾನ್ಯ ಜನರಿಗೂ ಸುಲಭವಾಗಿ ಅರ್ಥವಾಗಬೇಕು ಅನ್ನೋದೇ ಈತನ ಒಂದು ಪ್ರಮುಖ ಉದ್ದೇಶವಾಗಿತ್ತು. ಆ ಒಂದು ದೃಷ್ಟಿಯಿಂದಲೇ ಚಂಪೂ ಕವಿಗಳಲ್ಲಿ Nagachandra ನಿಗೆ ಒಂದು ವಿಶಿಷ್ಟವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು. ಮತ್ತೊಬ್ಬರು ಕವಿ ಪರಿಚಯದೊಂದಿಗೆ ಭೇಟಿಯಾಗೋಣ. ನಾನು ಇವತ್ತು ಹೇಳಿರ್ತಕ್ಕಂತಹ ಈ ಕವಿ Nagachandra ಕವಿ ನಿಮಗೆ ವಿಶೇಷವಾಗಿ ಈ ವರ್ಷ ಯಾರ್ಯಾರು ದ್ವಿತೀಯ ಪಿ ಯು ಸಿಯನ್ನು ಓದ್ತಾ ಇದ್ದೀರಿ, ಕನ್ನಡ ಪಠ್ಯ ಅವರಿಗೆ ಬಹಳ ಸುಲಭವಾಗ್ತದೆ. ಎಲ್ಲ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ತಪ್ಪದೆ ನೀವು ನೋಡಿ. ಒಂದು ಸತಿ ನೀವು ಇದನ್ನು ಕೇಳಿಸ್ಕೊಂಡ್ಬಿಟ್ರೆ ಕೇವಲ ಪರೀಕ್ಷಾ ದೃಷ್ಟಿಯಿಂದಲ್ಲ, ಜೀವನದಲ್ಲೇ ನೀವು Nagachandra ನ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕವಿ ಕಾವ್ಯ ಪರಿಚಯವನ್ನು ನಾನು ಇಲ್ಲಿ ಕಟ್ಟಿಕೊಟ್ಟಿದ್ದೇನೆ. ಹಾಗೆ ಪರೀಕ್ಷಾ ದೃಷ್ಟಿಯಿಂದನೂ ಕೂಡ ನಿಮಗೆ ಉತ್ತಮವಾದ ಅಂಕಗಳು ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ಧನ್ಯವಾದಗಳು. ಮತ್ತೆ ಭೇಟಿ ಮಾಡೋಣ. Thank you.